ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನನ್ನ ಫ್ಯಾಮಿಲಿ ಜೊತೆ ಯಾವ ಪ್ಯಾಲೇಸಿಗೆ ಹೋಗಿದೆ ಅಂತ ನಾನು ನಿಮ್ಮ ಜೊತೆ ಹೇಳ್ಕೊತಾ ಇದ್ದೀನಿ. ತುಂಬ ಅದ್ಭುತವಾದ ಹಾಗೆ ಮೈಸೂರಲ್ಲೇ ಫೇಮಸ್ ಆದ ಪ್ಯಾಲೇಸು, ಮೈಸೂರು ಅರಮನೆ ಅಂದವಲ್ಲ, ಈ ಪ್ಲೇಸ್ ನೋಡಿದಾಗೆ ಗೊತ್ತಾಗಿರ್ಬೇಕಲ್ವಾ ನಿಮಗೆ, ಇದು ಜಗನ್ಮೋಹನ ಪ್ಯಾಲೇಸ್ ಅಂತ. ನಾನು ನನ್ನ ಫ್ಯಾಮಿಲಿ ಜೊತೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದಿದ್ದೆ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ಎಂಟ್ರಿ ಟಿಕೆಟ್ ಬಂದು ದೊಡ್ಡವ್ರಿಗೆ 60 ರುಪೀಸು, ಚಿಕ್ಕ ಮಕ್ಕಳಿಗೆ 30 ರುಪೀಸ್ ಚಾರ್ಜ್ ಮಾಡ್ತಾರೆ. ಅಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಮುಂದೆ ಹೀಗಿದೆ ಜಗನ್ಮೋಹನ ಪ್ಯಾಲೇಸು. ಯಾರ್ಯಾರು ನೋಡಿಲ್ಲ ಖಂಡಿತವಾಗ್ಲೂ ಒಂದ್ಸಲ ಹೋಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಹೆಚ್ಚಿನ ಇನ್ಫಾರ್ಮೇಷನ್ ತಿಳ್ಕೊತೀರಾ ನೀವು ಮೈಸೂರು ಬಗ್ಗೆ. ಆ ರೀತಿಯಾದ ಪೇಂಟಿಂಗ್ಸು, ಹಾಗೆ ನಮ್ಮ ಸುತ್ತಮುತ್ತ ಮೈಸೂರು ಸುತ್ತಮುತ್ತ ಇರೋ ಊರುಗಳ ಬಗ್ಗೆ, ರಾಜರು ಆಳ್ವಿಕೆ ಬಗ್ಗೆ ಎಲ್ಲ ನೀವು ತುಂಬಾ ನಾಲೆಡ್ಜ್ ತಿಳ್ಕೊಬೋದು. ಸುಮ್ಮನೆ ಜನರಲ್ ನಾಲೆಡ್ಜ್ ತಿಳ್ಕೊಳಕ್ಕಾದರೂ ಇದಕ್ಕೊಂದ್ಸಲ ಹೋಗಿ ನೋಡಿ. ಹೊರಗಡೆ ಎಲ್ಲ ನಾವು ಚಪ್ಪಲಿ ಬಿಟ್ಟು ಒಳಗಡೆ ಹೋದ್ವಿ. ಫಸ್ಟು ನಮಗಿಲ್ಲಿ ಕ್ಯಾಮ್ರಾದಲ್ಲಿ ಫೋಟೋಸ್ ವೀಡಿಯೋಸ್ ಏನೂ ತೆಗಿಬಾರ್ದು ಅಂತ ಗೊತ್ತಿರಲಿಲ್ಲ, ಯಾರೂ ಒಳಗಿರಲಿಲ್ಲ. ನನ್ನ ಪಾಡಿಗೆ ನಾನು ಎಂಟರ್ ಆದೆ, ಯೂಟ್ಯೂಬ್ಗೆ ಹಾಕೋಣ, ಒಂದು ವ್ಲಾಗ್ ಮಾಡೋಣ ಅಂತೇಳಿ ಫೋಟೋಸ್ ತೆಗಿಯೋಕ್ಕೆ ಶುರು ಮಾಡಿದೆ. ತೆಗಿತಾ ತೆಗಿತಾ ಆಮೇಲೆ ಒಬ್ಬರು ಬಂದು ಹೇಳಿದ್ರು ವೀಡಿಯೋಸ್ ಫೋಟೋಸ್ ಏನೂ ತೆಗಿಬಾರ್ದು ಅಂತ. ಹಾಗಾಗಿ ನನಗೆ ಎಷ್ಟು ಸಾಧ್ಯನೋ ಅಷ್ಟು ತೆಗ್ದಿರೋದನ್ನ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ನೀವು ಕಂಪ್ಲೀಟ್ ನೋಡಬೇಕು ಅಂದರೆ ಇಲ್ಲ ಅಂದರೂ ಒಂದು 3ರಿಂದ 4 ಅವರ್ ಆಗೇ ಆಗತ್ತೆ. ಸೊ ಹೋಗಿ ನೋಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ನೀವಂತೂ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ ಅಂತಲೇ ಅಂದ್ಕೋತೀರಾ, ಅಷ್ಟು ಚೆನ್ನಾಗಿದೆ. ಹಾಗೆ ತುಂಬ ನಾಲೆಡ್ಜ್ ಕೂಡ ತಿಳ್ಕೊತೀರಾ. ಆಗಿನ ಕಾಲದಲ್ಲಿ ಇದ್ದಿದ್ದ ಕ್ಲಾಕು, ಆಗಲೇ ತೋರಿಸಿದ ಪೇಂಟಿಂಗ್ಸು, ಇದು ಕೂಡ ಗಣಪತಿ ಮತ್ತು ಆಂಜನೇಯನ ಪೇಂಟಿಂಗ್ಸು, ಹಾಗೆ ರಾಜರ ಆಳ್ವಿಕೆಯ ಪೇಂಟಿಂಗ್ಸ್. ಇಲ್ಲಿ ದಂತದಿಂದ, ಆನೆಯ ದಂತದಿಂದ ಡಿಸೈನ್ ಮಾಡಿದ್ದಾರೆ. ಹಾಗೆ ಎಷ್ಟೊಂದು ಹಳೆ ಕಾಲದಲ್ಲಿ ಬಳಸ್ತಾ ಇದ್ದ ವಸ್ತುಗಳನ್ನ ಇಟ್ಟಿದ್ದಾರೆ. ನೋಡೋಕ್ಕಂತೂ ತುಂಬಾ ಅದ್ಭುತವಾಗಿತ್ತು ಆ ವಸ್ತುಗಳನ್ನೆಲ್ಲ. ಅಲ್ಲಿ ಕಾಣಿಸ್ತಿದೆಯಲ್ಲ ಗಣಪತಿ, ಆ ಗಣಪತಿನ ಯಾವುದ್ರಲ್ಲಿ ಮಾಡಿದ್ದಾರೆ ಅಂದರೆ ಮರಗಳನ್ನ ಕಟ್ ಮಾಡಿ ಉದುರು ಇರುತ್ತಲ್ಲ ಅದು ಧೂಳು, ಮರಗಳ ಕಣದು ಧೂಳುಗಳು, ಅದರಿಂದ ಈ ಗಣಪತಿನ ತಯಾರಿಸಿರೋದಂತೆ. ಏನು ಅದ್ಭುತವಾಗಿ ಕಾಣ್ತಾ ಇದೆ ಅಲ್ವಾ, ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ. ನನಗಂತೂ ಫೇವ್ರೆಟ್ ಗಣಪತಿ ಅಂದರೆ ತುಂಬಾ ಇಷ್ಟ ಆಗೋಯಿತು ಆ ಗಣಪತಿ, ಅಷ್ಟು ಮುದ್ದು ಮುದ್ದಾಗಿತ್ತು. ಹಾಗೆ ಇದು ಎಷ್ಟೊಂದು ಪೇಂಟಿಂಗ್ಸ್ಗಳು ತುಂಬ ಪ್ರಸಿದ್ಧ ಪೇಂಟಿಂಗ್ಸ್ಗಾರರು ಮಾಡಿರೋ ಪೇಂಟಿಂಗ್ಸ್ಗಳಿದೆ. ರವಿ ವರ್ಮ ಅವ್ರ ಪೇಂಟಿಂಗ್ಸ್ ಕೂಡ ಇದೆ. ಹಾಗೆ ಆಗಿನ ಕಾಲದಲ್ಲಿ ಇದ್ದಿದ್ದ ಮೊದಲನೇ ರಾಜನಿಂದ ಹಿಡಿದು ಕೊನೆಯ ರಾಜರವರೆಗೂ ಇಲ್ಲಿ ಫೋಟೋಸ್ ಹಾಕಿದ್ದಾರೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಇಲ್ಲಿ ಫೋಟೋಸ್ನ ವೀಡಿಯೋಸ್ನ ಮಾಡಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚು ನೋಡಬೇಕು ಅನ್ನೋ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಹೋಗಿ ಈ ಪ್ಲೇಸ್ನ ಮಿಸ್ ಮಾಡದೆ ಹೋಗಿ ಅಂತಲೇ ನಾನು ನಿಮ್ಮೆಲ್ಲರಿಗೂ ಹೇಳ್ತೀನಿ. ಅದನ್ನೆಲ್ಲ ಮುಗಿಸ್ಕೊಂಡು KRS back ವಾಟರ್ಗೆ ಹೋಗಿದ್ವಿ. ಹಾಗೆ ಮತ್ತು ಸಾಯಂಕಾಲದಷ್ಟರಲ್ಲಿ KRSಗೆ ಬಂದು ಈ ವಾಟರ್ಸ್ ಡ್ಯಾನ್ಸ್ನ ನೋಡಿಕೊಂಡು ಫೈನಲಿ ಚೆನ್ನಾಗೆ ತಿಂದು ಚುರುಮುರಿ ಮತ್ತು ಊಟ ಎಲ್ಲ ಮೈಸೂರಲ್ಲಿ ಚೆನ್ನಾಗಿ ತಿಂದು ಹಾಗೆ ಸ್ವಲ್ಪ ಆ ಕಡೆ ಈ ಕಡೆ ಸುತ್ತಾಡಿ ಕೊನೆಗೆ ಮನೆಗೆ ಹೊರಟ್ವಿ. ಇದೇ ರೀತಿ ಮುಂದಿನ ವೀಡಿಯೋದೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಮರಿಬೇಡಿ. ಎಲ್ಲರಿಗೂ ಬಾಯ್ ಬಾಯ್.